GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಾಡ್ಕೇರಿ ನಿಮ್ಮ ರಾಜಕಾರಣವನ್ನು, ನಮ್ಗೇನು ಅಭ್ಯಂತರ ಇಲ್ಲ. ಹೇಳಿ ನಮ್ಮ ರೈತನ ರಕ್ಷಣೆ ಮಾಡ್ಬೇಕು. ಈಗ ನಾವು ನೀರಾವರಿ ಕೇಳಕ್ ಬಂದೀವಿ. ಒಂದು ನಿಮಿಷ, ಒಂದು ನಿಮಿಷ, ಅದು ಕೂಡ ಮುಖ್ಯ ಅಲ್ಲ ರೀ. ನಾವು ಇಷ್ಟೆಲ್ಲ ನೀರಾವರಿ ತಗೊಂಡು ಬೆಳೆದು ನಾವು ಮಾರ್ಕೆಟ್ ಗಿಟ್ರ, ಮಾರ್ಕೆಟ್ ಇಲ್ದಂಗೆ ಮಾಡಿದ್ರೆ ನಮ್ಗೇನ್ ಬರ್ತದೆ? ನಿಮ್ಮ ಮಿತಿ ಮಿತಿಯಲ್ಲಿ ನೀವು ಕೆಲಸ ಮಾಡ್ರಿ. ಈಗ ನಮ್ಮ ಕೇಂದ್ರದ ವಿರುದ್ಧ ಹೋರಾಟ ಐತೆ ನಮ್ದು ಸರ್. ನಮ್ದು ಏನಂದ್ರೆ ಸ್ಪಷ್ಟತೆ ಬೇಕು ಜನರಿಗೆ. ಈಗ ನಾವು ನಾಳೆ ನೀರಾವರಿ ಮಾಡ್ತೀವಿ, ನೀರಾವರಿ ಮಾಡಿ ಮೆಣಸಿನಕಾಯಿ ಬೆಳಿತೀವಿ, ಉಳ್ಳಾಗಡ್ಡಿ ಬೆಳಿತೀವಿ, ಬೇವಿನ ಬೆಳಿತೀವಿ, ತಗೊಂಡೋಗಿ ಮಾರ್ಕೆಟ್ಗೆ ಇಡ್ತೀವಿ. ಮಾರ್ಕೆಟ್ನ ನಮ್ಗೆ ವಿಷ ಕುಡಿದ್ರೆ ಸಾಯ್ತೀವಿಲ್ರಪ್ಪ, ಸಾಯ್ತೀವಿ ಇಲ್ಲ? ಇದನ್ನ ಕೇಳಿದ್ರೆ
ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತ ಇವರು ಅದನ್ನ ಗಮನ ಹರಿಸಿ ಮಾಡಿಕೊಡ್ಬೇಕಂತಂದೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದೇನೂ ಆಗ್ಲಿಲ್ಲ ಅಂದ್ರೆ ಹಲವಾರು ಹೋರಾಟಗಳು ಅದಾವೆ. ಏನು ನಾವು ನಮ್ಮ ಹಿರಿಯರು, ಗ್ರಾಮದ ಹಿರಿಯರು ಏನೇನು ಹೇಳ್ತಿದ್ರು ಗೊತ್ತಾ? ಟೈಮ್ ಬಿದ್ರೆ ವಿಧಾನಸೌಧವರೆಗೆ ದೀಡ್ ನಮಸ್ಕಾರ ಮಾಡ್ತೀವಿ, ಹುಷಾರ್. ಸಂದರ್ಭ ಬಿದ್ರೆ ನಮ್ಮ ಗ್ರಾಮದಲ್ಲಿ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ, ಹುಷಾರ್. ನಮ್ಮನ್ನು ಮನುಷ್ಯರಂತ ಕಾಣಬೇಕಂದ್ರೆ ನಾವುಗಳು ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜೆಗಳು ಅಂತ ಗೊತ್ತಿದ್ರೆ ನಮ್ಮ ಬೇಡಿಕೆಯನ್ನ ತರಬೇಕು. ತರದಿಲ್ಲ ಅಂದ್ರೆ ನಮ್ಮ ಹೋರಾಟಗಳು ಮುಂದೆ ಉಗ್ರ ರೂಪ ತಾಳ್ತದೆ, ಹುಷಾರ್ ಅಂತ ಹೇಳಕ್ ಇವತ್ತು.
ಎಂತ ಸಮಸ್ಯೆ ಐತೆ ರೈತರದಂತ ನೋಡ್ತಾ ಇದೀವಿ. ನಿನ್ನೆ ಬ್ಯಾಡಗಿ ಎಪಿಎಂಸಿಯಲ್ಲಿ ಬೆಂಕಿ ಇಟ್ಟು ರೈತರು ದೊಡ್ಡ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಯಾಕೆ ಗೊತ್ತಾ? ರೇಟ್ ಬಿದ್ದೋಗೈತಿ. MSP ಅಂತ ಕರೀತಾರೆ, ಮಿನಿಮಮ್ ಸಪೋರ್ಟ್ ಪ್ರೈಸ್. ಭಾರತ ದೇಶದಲ್ಲಿ 2.5 ವರ್ಷದಿಂದ ಇಡೀ ಭಾರತ ದೇಶದ 540 ರೈತ ಸಂಘಟನೆಗಳು ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಬೇಕು, ಇದು ರಾಜ್ಯ ಸರ್ಕಾರದ ಪರ್ಯಾವಧಿಗೆ ಬರೋದಿಲ್ಲ, ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಕಾನೂನನ್ನ ಮಾಡಬೇಕು ಅಂತೇಳಿ ಭಾರತ ದೇಶದ ರೈತರು 2022ರಿಂದ 23ರವರೆಗೂ, ಜನವರಿ 23ರವರೆಗೂ ದೊಡ್ಡ ಹೋರಾಟವನ್ನ ಮಾಡಿದರು. 730 ಜನ ರೈತರು ತೀರ್ಕೊಂಡ್ರು. ಹೋರಾಟ ಮಾಡೋ ದಾರಿಯಲ್ಲಿ ಪ್ರಾಣ ಹೋಯ್ತು. ಆಗ ಬಿಜೆಪಿ ಸರ್ಕಾರ ರೈತರಿಗೆ ಒಂದು ಬರವಣಿಗೆ ಕೊಡ್ತು. ಏನಂತ?
730 ಜನರ ಪ್ರಾಣಕ್ಕೆ ಅವರ ಮನೆಗೆ ಉದ್ಯೋಗ ಕೊಡ್ತೀವಿ, ಪರಿಹಾರವನ್ನ ಕೊಡ್ತೀವಿ. ಅಷ್ಟಲ್ಲ, MSP ಕಾನೂನೊಳಗೆ ತಂದು ಈ ಕಾನೂನನ್ನ ಕಾನೂನು ವ್ಯಾಪ್ತಿಗೆ ಸೇರಿಸಿ ಪಾರ್ಲಿಮೆಂಟ್ ಅಲ್ಲಿ ಕಾನೂನು ಮಾಡ್ತೀವಿ ಅಂತ ಬರೆದು ಕೊಟ್ಟಿದ್ದಾರೆ. ಅದೇ ರೈತರಿಗೆ ಬರೆದು ಕೊಟ್ಟು ಏನೇನು ಪಿತೂರಿ ಎಬ್ಸಿದ್ರು ಗೊತ್ತಾ? ಸುಮ್ಮನೆ ಇರ್ಬೇಕು ದಯಮಾಡಿ. ಇಲ್ಲಿ ಬಂದಿರೋದು ರೈತರ ಬದುಕಿನ ವಿಚಾರಕ್ಕ, ಬೇರೆ ರಾಜಕಾರಣಕ್ಕೆಲ್ಲ ನೀವು ಮಾತಾಡಬಾರ್ದು, ದಯಮಾಡಿ. ಹಿಂದೆ ಬಂದರು ನಾನು ಹೇಳ್ತಿರೋದು ಒಂದೇ ಪ್ರಶ್ನೆ. 75 ವರ್ಷ ಸ್ವತಂತ್ರ ಬಂದು ಪುಕ್ಷಟೆ ದೂರ್ಸ್ಕೊಂಡಿರಲ್ಲ ರೈತರಿಂದ, ಮಾನ ಮರ್ಯಾದೆ ಬೇಡ. ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ಅಥವಾ ಸಮ್ಮಿಶ್ರ ಸರ್ಕಾರಗಳಾಗಿರ್ಲಿ, ಏನು ಕನಿಷ್ಠ ಬೆಲೆ ನಿಗದಿ ಮಾಡಿದರೆ ಪಕ್ಕಿಗೆ ನಿಂತಕ್ಕಂಥ ಅನೇಕ ಜನ ವರ್ತಕರದಾರೆ ಇಲ್ಲಿ. ವರ್ತಕರಿಗೆ, ದಲಾಳಿಗಳಿಗೆ, ಮೋಸ ಮಾಡುವವರಿಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಕಾನೂನುಗಳನ್ನ ಬಂದ್ ಮಾಡ್ಬೇಕು. ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ಬೇಕು ಅಂತೇಳಿ ದೊಡ್ಡ ಹೋರಾಟವನ್ನು ನಾವು ರೂಪಿಸಿದ್ರೆ, ಆ ರೈತರಂಗ ಈ ರೈತರಿಂಗ ಅಂತಿರಲ್ಲ, ನೀವು ಕೇಂದ್ರ ಸರ್ಕಾರದಿಂದ ಬರ್ಕೊಡೋ ಹೊತ್ತಿನವರು ರೈತರಾಗಿದ್ದೀವಿ, ಇವತ್ತು ನಾವು ರೈತರಲ್ವಾ? ಕನಿಷ್ಠ ಆಲೋಚನೆ ಮಾಡ್ಬೇಕು ಸರ್ಕಾರಗಳು. ಇವತ್ತು ಬ್ಯಾಡಗಿಯಲ್ಲಿ ಆಗಿರೋ ಗಲಾಟೆ ಯಾವ ಕಾರಣಕ್ಕಾಗೈತಿ? ಯಾವ ಕಾರಣಕ್ಕಾಗೈತೆ ಅಂದ್ರೆ ಸರಳ, 8,000 ರೂಪಾಯಿ ರೇಟ್ ಕ್ವಿಂಟಲ್ಗೆ ಕುಸಿತೈತಿ. ಮೊನ್ನೆ ಇದ್ದ ರೇಟ್ ನಿನ್ನೆ ಇಲ್ಲ ಅಂದ ತಕ್ಷಣ ಏನಾಗುತ್ತೆ? ತಕ್ಷಣ ರೈತರಿಗೆ ಆಕ್ರೋಶ ಬರ್ತೈತಿ, ಹೊಡೆದಾಡ್ತಾರ, ಪೊಲೀಸ್ನರಿಗೆ ಹೇಳ್ತಿಂತಾರ, ಮತ್ತೆ ಜೈಲ್ ಸೇರ್ತಾರ. ಇಷ್ಟೇ ಆಗೈತೆ ನಮ್ಮ ಬದುಕು. ಹಿಂಗಾಗಬಾರ್ದು, ಕಾನೂನು ಬರ್ಬೇಕು. ಕಾನೂನು ಬರ್ಬೇಕಂತ ಹೋರಾಟ ಮಾಡಿದ್ರೆ ಕೇಂದ್ರ ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಸದ್ಯಕ್ಕೆ ಜೆಡಿಎಸ್ ಶಾಸಕರದಿರಿ, ಜೆಡಿಎಸ್ನವರು ಬಿಜೆಪಿ ಅಲಯನ್ಸ್ ಮಾಡ್ಕೊಂಡಿರಿ, ಸಂತೋಷ ಮಾಡ್ಕೊಂಡ್ರಿ ನಿಮ್ಮ ರಾಜಕಾರಣವನ್ನು, ನಮ್ಗೇನು ಅಭ್ಯಂತರ ಇಲ್ಲ. ನೀವು ಕಿವಿಯಲ್ಲಿ ಹೋಗಿ ಹೇಳ್ರಿ ಮೋದಿಗೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಜಾರಿ ಮಾಡಪ್ಪ ಅಂತ ಹೇಳ್ಬೇಕು. ಹೇಳಿ ನಮ್ಮ ರೈತನ ರಕ್ಷಣೆ ಮಾಡ್ಬೇಕು. ಈಗ ನಾವು ನೀರಾವರಿ ಕೇಳಕ್ ಬಂದೀವಿ.
ವೀರಸಿಂಗ್ ಅವ್ರೆ, ಅದು ಮಾತಾಡೋಣ.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಇಲ್ಲಿ ಲೋಕಲ್ ನೋಡಿ, ಅದು ಆಮೇಲೆ ನೀವು ಮಾತಾಡ್ಕೋತೀರಿ.
ಅಲ್ಲ ಹೇಳ್ತೀನಿ, ಅದು ಕೂಡ ಮುಖ್ಯ ಅಲ್ಲ ರೀ. ನಾವು ಇಷ್ಟೆಲ್ಲ ನೀರಾವರಿ ತಗೊಂಡು ಬೆಳೆದು ನಾವು ಮಾರ್ಕೆಟ್ ಗಿಟ್ರ, ಮಾರ್ಕೆಟ್ ಇಲ್ದಂಗೆ ಮಾಡಿದ್ರೆ ನಮ್ಗೇನ್ ಬದುಕಂತ?
ಒಂದ್ ನಿಮಿಷ, ನಾನು ಬಂದಿರೋದು ಇಲ್ಲಿ ಲೋಕಲ್ ರೈತರಿಗೆ ಏನ್ ಅನುಕೂಲ ಆಗ್ಬೇಕು ಅದು ಮೆಮೊರಾಂಡಮ್ ತಗೊಳ್ಳಿ.
ಆಯ್ತು, ನಿಮ್ಮ ಮಿತಿ ಮಿತಿಯಲ್ಲಿ ನೀವು ಕೆಲಸ ಮಾಡ್ರಿ. ಈಗ ನಮ್ಮ ಕೇಂದ್ರದ ವಿರುದ್ಧ ಹೋರಾಟ ಐತಿ ನಮ್ದು ಸರ್.
ನೀವೇನ್ ಮಾಡಿ, ಆಮೇಲೆ ನೀವ್ ಏನನ್ನ ಮಾತಾಡ್ಕೊಳ್ಳಿ. ಈಗ ನನಗೆ ಅದನ್ನ ಹೇಳಿ, ಇದನ್ನ ಹೇಳಿ, ಇದನ್ನ
ನಮ್ದು ಏನಂದ್ರೆ ಸ್ಪಷ್ಟತೆ ಬೇಕು ಜನರಿಗೆ. ಈಗ ನಾವು ನಾಳೆ ನೀರಾವರಿ ಮಾಡ್ತೀವಿ, ನೀರಾವರಿ ಮಾಡಿ ಮೆಣಸಿನಕಾಯಿ ಬೆಳಿತೀವಿ, ಉಳ್ಳಾಗಡ್ಡಿ ಬೆಳಿತೀವಿ, ಬೆಳ್ಳುಳ್ಳಿ ಬೆಳಿತೀವಿ, ತಗೊಂಡೋಗಿ ಮಾರ್ಕೆಟ್ಗೆ ಇಡ್ತೀವಿ. ಮಾರ್ಕೆಟ್ನ ನಮ್ಗೆ ವಿಷ ಕುಡಿದ್ರೆ ಸಾಯ್ತೀವಿಲ್ರಪ್ಪ, ಸಾಯ್ತೀವಿ ಇಲ್ಲ? ಇದನ್ನು ಕೇಳಿದ್ರೆ ಶಾಸಕರು ಕೂಡ ಇದರ ಜವಾಬ್ದಾರಿಯನ್ನ ಕನಿಷ್ಠ ಹೊರಬೇಕು. ಎಲ್ಲದೂ ಇವರು ಹೊರಕ್ಕಾಗಲ್ಲ. ನರೇಂದ್ರ ಮೋದಿ ಎಂಪಿಗಳೇ ಕಾಣಕ್ಕಾಗಲ್ಲ ಅಂದ್ರೆ ಇವರೇ ನಿಮ್ಮ ಮೇಲೆ ಕಾಣ್ತಾರೆ ಪಾಪ. ಅದ್ರ ಬಗ್ಗೆ ನಮಗೆ ಎರಡನೇ ಮಾತಿಲ್ಲ, ಇರಲಿ, ಅದೇನೇನ್ ನಡೀತೈತೋ ನಡೀಲಿ, ದೇಶ ಮಟ್ಟದಾಗ ನಡೀಲಿ. ನನ್ನ ಪ್ರಶ್ನೆ ಏನಂದ್ರೆ, ಈಗ ಕನಿಷ್ಠ ನೀರಾವರಿ ಬಗ್ಗೆ, ಸಣ್ಣ ಸಣ್ಣ ಏತ್ ನೀರಾವರಿ ಬಗ್ಗೆ ಕನಿಷ್ಠ ಕಾಳಜಿ ಇರ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಕ್ಷೇತ್ರದ ಯಾರೇ ಶಾಸಕರಾಗಲಿ, ಅದು ಎನ್.ಎಂ. ನಬಿ ಕಾಲದಲ್ಲಿ ಆಗಿರ್ಬೋದು, ಸಿರಾಜ್ ಶೇಖರ್ ಅವರ ಕಾಲದಲ್ಲಿ ಆಗಿರ್ಬೋದು, ಅವ್ರ ನಂತರ ನೇಮಿರಾಜ್ ನಾಯ್ಕ ಅವರ ಕಾಲದಲ್ಲಿ ಆಗಿರ್ಬೋದು, ಭೀಮನಾಯಕರು, ಅನಿಲ್ ಲಾಡು ಇವರೆಲ್ಲ ಬಂದೋಗಿದ್ದಾರೆ. ಇವರು ಅವರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೆಲಸ ಮಾಡಿ ಹೋಗಿದ್ದಾರೆ. ಇವರು ಹಿಂದಿನ 5 ವರ್ಷಗಳ ಕಾಲ ಅಧಿಕಾರದಾಗಿದ್ದಾಗ ಇವತ್ತು ಹಲವಾರು ಬಂಡಿಗೆ ಏತ್ ನೀರಾವರಿ ಆಗಲಿ ಅಂತ ಸಣ್ಣ ಪುಟ್ಟ ಏತ್ ನೀರಾವರಿಗಳಿಗೆ ಭಾರಿ ಪ್ರಾಮಾಣಿಕ ಕೆಲಸ ಮಾಡಿರೋದನ್ನ ಇಡೀ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಜನ ಒಪ್ಪಿದ್ದಾರೆ. ಅದ್ರ ಎರಡನೇ ಮಾತಿಲ್ಲ. ಆದ್ರೆ ಈಗ ಬಂದಿರತಕ್ಕಂಥ ಸಮಸ್ಯೆಗೆ ಇವರಿಗೆ ಪರಿಪೂರ್ಣ ಮಾಹಿತಿ ಇದೆ. ನಾನೇನು ಹೆಚ್ಚಿನ ಮಾಹಿತಿ ಕೊಟ್ಟು ಅವ್ರಿಗೆ ವಿವರಿಸ್ತಕ್ಕಂಥ ಅಗತ್ಯ ಇಲ್ಲ. ನಾವೇನು ಚಿಲಗೋಡು ಭಾಗದ ರೈತರಿದ್ದೀವಿ, 5,000ಕ್ಕಿಂತ ಹೆಚ್ಚು ಆಯಕಟ್ಟಿಗೆ ಸೇರ್ತದೆ. ಆ ಪ್ರದೇಶದ ನೀರಾವರಿ ಆದ್ರೆ ರೈತರು ತಮ್ಮ ಬದುಕನ್ನ ತಾವು ಕಟ್ಕೊಳ್ಳಿಕ್ಕೆ.